ಸೂಪರ್ ಟೇಸ್ಟಿಯಾಗಿ ಮತ್ತು ನಮ್ಮ ಹಳ್ಳಿ ಸೊಗಡಿನಲ್ಲಿ ರಾಣಿ ಬಾಯ್ಲರ್ ಅಂದರೆ ನೀವು ದೊಡ್ಡ ಕೋಳಿ ಅಂತಲೂ ಸಹ ಕರಿತೀರಲ್ಲ, ಸೊ ಯಾವ ಥರ ರಾಣಿ ಬಾಯ್ಲರ್ ಕೋಳಿ ಸಾಂಬಾರು ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಪಾತಿ ಜೊತೆ, ರೈಸ್ ಜೊತೆ, ಎಲ್ಲದರ ಜೊತೆನೂ ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಸಿಂಪಲಾಗಿ ವೆರಿ ಟೇಸ್ಟಿಯಾಗಿ ಇವತ್ತು ನಾನು ರಾಣಿ ಬಾಯ್ಲರ್ ಕೋಳಿ ಅಂದರೆ ದೊಡ್ಡ ಕೋಳಿ ಸಾಂಬಾರು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. So welcome back to our channel. ಮೊದಲಿಗೆ ನಾನಿಲ್ಲಿ ರಾಣಿ ಬಾಯ್ಲರ್ ಚಿಕನ್ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ಬೇಕಾಗಿರುವಂಥ ಮಸಾಲೆ ಐಟಮ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದಂತಹ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡು ಗಾತ್ರದ ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೆ ನೀಟಾಗಿ, ಸೊ ಅದನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೂರರಿಂದ ನಾಲ್ಕು ಟೊಮಾಟೋನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರ್ಧ ಗಾತ್ರದಷ್ಟು ನಾನು ಶುಂಠಿ ತಗೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿನ ನಾನಿಲ್ಲಿ ಐದರಿಂದ ಆರು ತಗೊಂಡಿದ್ದೀನಿ. ಇದು ತುಂಬಾ ಖಾರ ಇದೆ, ಸೊ ಹಾಗಾಗಿ ನಿಮಗೆ ಬೇಕು ಅಂತಂದರೆ ನೀವು ಖಾರದ ಪುಡಿನೂ ಸಹ ಹಾಕ್ಕೊಳ್ಬೋದು. ಮತ್ತು ಪುದೀನ, ಕೊತ್ತಂಬರಿ ಇವೆರಡನ್ನು ಸಹ ನಾನು ಚೆನ್ನಾಗಿ ತೊಳೆದಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಕಡಲೆಪಪ್ಪು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಗಟ್ಟಿ ಬರುತ್ತೆ, ಸಾಂಬಾರು ಸಹ ರುಚಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಗಸಗಸೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಕ್ಕೆ, ಲವಂಗ ಇಷ್ಟನ್ನು ಸಹ ನಾನಿಲ್ಲಿ ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಸಾಲ ಪುಡಿಯನ್ನು ತಗೊಂಡಿದ್ದೀನಿ, ನಾ ನೀವು ನೋಡ್ತಾ ಇರ್ಬೋದು. ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಮಸಾಲೆ ಪುಡಿಯನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡಿರುವಂತಹ ಐಟಮ್ಗಳನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ನಾನು ಸ್ವಲ್ಪ ತರ್ತರಿ ರುಬ್ಕೊಂಡ ನಂತರ ಮಸಾಲೆ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕಿರುವ ಐಟಮ್ಗಳನ್ನು ತರ್ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇಷ್ಟು ತರಿ ತರಿಯಾಗಿ ರುಬ್ಬಿಕೊಂಡ ನಂತರ ನಾನಿಲ್ಲಿ ಧನಿಯಾ ಪುಡಿನ ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ತಗೊಂಡಿದ್ನಲ್ಲ, ಈಗ ನಾನು ಹಾಕ್ಕೊಂಡು ಇನ್ನೂ ಒಂದು ಎರಡು ಸುತ್ತು ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಈಗ ಈಗ ನೀವು ನೋಡ್ತಾ ಇರ್ಬೋದು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ. ಸೊ ಈಗ ಮಸಾಲೆ ಐಟಮ್ಗಳನ್ನೆಲ್ಲ ರುಬ್ಬಿಟ್ಕೊಂಡಿದ್ದಾಗಿದೆ. ಈಗ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು ಒಂದೂವರೆ ಕೆ ಜಿ ಆಗೋಷ್ಟು ನಾನು ಚಿಕನನ್ನು ತಗೊಂಡಿದ್ದೀನಿ. ನೀಟಾಗಿ ತೊಳೆದು ವಾಶ್ ಮಾಡಿಕೊಂಡು ಸಹ ಇಟ್ಕೊಂಡಿದ್ದೀನಿ. ಈಗ ಯಾವ ಥರ ರಾಣಿ ಬಾಯ್ಲರ್ ಚಿಕನ್ ಸಾಂಬಾರು ಮಾಡುವ ವಿಧಾನನ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಕುಕ್ಕರ್ನು ಸಹ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕುಕ್ಕರು ಹೀಟ್ ಆಗ್ತಿದ್ದಂಗೆ ನಾನಿಲ್ಲಿ ನಾಲ್ಕೈದು ಸ್ಪೂನ್ ಆಗೋಷ್ಟು ಆಯಿಲ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಹಾಕ್ತಿದ್ದಂಗೆ ನಾನಿಲ್ಲಿ ಸಾಸಿವೆ ಸಹ ಹಾಕ್ತಾಯಿದ್ದೀನಿ. ನೀವು ಒಬ್ಬೊಬ್ಬರು ಸಾಸಿವೆ ಹಾಕ್ಕೊಳ್ತೀರಾ, ಒಬ್ಬೊಬ್ಬರು ಹಾಕ್ಕೊಳ್ಳಲ್ಲ ನಾನ್ ವೆಜಿಟೇರಿಯನ್ಗೆ. ಸೊ ನಮಗೆ ಗೊತ್ತಿಲ್ಲ, ನಮ್ಮ ಕಡೆ ಈ ಹಾಕೇ ಹಾಕ್ತೀವಿ. ಸೊ ಒಗ್ಗರಣೆ ಅಂದಮೇಲೆ ಸಾಸಿವೆ ಮತ್ತು ಕರಿಬೇವು ಇರಲೇಬೇಕು. ಸೊ ಹಾಗಾಗಿ ಸಾಸಿವೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟಪಟ ಚಿಟಪಟ ಅಂತ ಸಿಟಕದ ಮೇಲೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಕರಿಬೇವಿನ ಸೊಪ್ಪನ್ನು ಮತ್ತು ಕೊತ್ತಂಬರಿ ಮತ್ತು ಪುದೀನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಫ್ರೈ ಆದ ನಂತರ ಮತ್ತೆ ತೊಳೆದು ಇಟ್ಕೊಂಡಿರುವಂಥ ಚಿಕನನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಡ್ತಾ ಬರಬೇಕು. ಚಿಕನ್ದು ಹಸಿ ವಾಸನೆ ಏನಿರುತ್ತಲ್ಲ ಅದು ಹೋಗೋವರೆಗೂ ಎಣ್ಣೆಲೇ ಆರಾಮಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಸೊ ತಿರುಗಿಸ್ಕೊಡ್ತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿ ತಿರುಗಿಸ್ಕೊಟ್ಟು ಪ್ಲೇಟ್ ಸಹ ಮುಚ್ಚುತ್ತಾ ಇದ್ದೀನಿ, ಸ್ವಲ್ಪ ಬೇಯ್ಕೊಡ್ಲಿ ಅಂತ. ಈಗ ನೋಡಿ ಯಾವ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಚಿಕನ್ನು. ಈಗ ನಾನು ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕುವುದರಿಂದ ಚಿಕನ್ ನಮಗೆ ತಿನ್ನಬೇಕಾದ್ರೆ ಎಗಟೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಏನೂ ಆಗಲ್ಲ. ಸೊ ಅರಿಶಿನ ಪುಡಿ ಹಾಕೋದ್ರಿಂದ ಸ್ಕಿನ್ಗೂ ಸಹ ಒಳ್ಳೆಯದು, ಮತ್ತು ಯಾವುದೇ ಥರ ಚಿಕನಲ್ಲಿ ಕೈಯೆಲ್ಲ ಆಡಿರ್ತಾರಲ್ಲ ಮಾಂಸದಲ್ಲೆಲ್ಲ, ಸೊ ನಮಗೆ ಅದು ಸೋಂಕು ತಗಲಲ್ಲ ಅನ್ನೋದಕ್ಕೋಸ್ಕರ, ಆರೋಗ್ಯವಾಗಿರಲಿ ಅನ್ನೋದಕ್ಕೋಸ್ಕರ ಅರಿಶಿನ ಪುಡಿನ ಯೂಸ್ ಮಾಡ್ತಾರೆ. ಸೊ ಅರಿಶಿನ ಪುಡಿಯಲ್ಲೂ ಸಹ ನೀಟಾಗಿ ನೀಟಾಗಿ ಫ್ರೈ ಮಾಡಿಕೊಂಡು ಇನ್ನೂ ಒಂದು ಸುತ್ತು ಬೇಯಲಿ ಅಂತ ಮತ್ತೆ ಪ್ಲೇಟ್ ಮುಚ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ಪ್ಲೇಟ್ ಎಲ್ಲ ಮುಚ್ಚಿ ತೆಗೆದಿದ್ದಾದ್ಮೇಲೆ ಯಾವ ಥರ ನೀಟಾಗಿ ರೋಸ್ಟ್ ಆಗಿದೆ ಅರಿಶಿನ ಪುಡಿ ಮತ್ತು ಎಣ್ಣೆಯಲ್ಲಿ ಅಂತ. ಇಲ್ಲಿ ಮತ್ತು ಅರಿಶಿನ ಪುಡಿಯಲ್ಲಿ ನೀಟಾಗಿ ಫ್ರೈ ಆಗಲಿ ಅಂತ ಕೈ ತಿರುಗಿಸ್ಕೊಟ್ಟು ನಂತರ ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ನೀಟಾಗಿ ಚಿಕನ್ಗೆ ಹಿಡೀಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ನಾನಿಲ್ಲಿ ತಗೊಂಡಿದ್ದೀನಿ ತೇಜು ಚಿಕನ್ ಮಸಾಲ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ತೇಜು ಚಿಕನ್ ಮಸಾಲ ಪೌಡರ್. ಇದು ಅಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ ಚಿಕನ್ ಸಾಂಬಾರಿಗೆ ಅಂತಲೇ ಹೇಳ್ಬೋದು.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನಾನು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕಲ್ಲ ಆ ಉಪ್ಪನ್ನ ಈಗಲೇ ಹಾಕ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಚಿಕನ್ನಿಗೆ ಉಪ್ಪು ಖಾರ ಹಿಡೀಲಿ ಅನ್ನೋದಕ್ಕೋಸ್ಕರ. ಹೀಗೆ ಮತ್ತೆ ಇನ್ನೂ ಒಂದು ರೌಂಡು ಚೆನ್ನಾಗಿ ತಿರುಗಿಸ್ಕೊಟ್ಟು ನೀಟಾಗಿ ಇದರಲ್ಲೇ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು. ಉಪ್ಪು ಖಾರ ಎಲ್ಲನೂ ಸಹ ಚಿಕನ್ಗೆ ಹಿಡಿಬೇಕು. ಅಲ್ಲಿವರೆಗೂ ನಾನು ಸ್ವಲ್ಪ ಒಂದು ಫೈವ್ ಮಿನಿಟು ಕುದಿಲಿಕ್ಕೆ ಇಡ್ತಾಯಿದ್ದೀನಿ ಪ್ಲೇಟ್ ಮುಚ್ಚಿ.
ಈಗ ನೀವು ನೋಡ್ತಾ ಇರ್ಬೋದು ಉಪ್ಪು ಖಾರ ಎಲ್ಲ ಯಾವ ಥರ ಸಮ ಪ್ರಮಾಣವಾಗಿ ಚಿಕನ್ನಿಗೆ ಅಂಟಿದೆ ಅಂತ. ಸೊ ಈಗ ನಾನು ಇದನ್ನು ಒಂದು ಹದವಾಗಿ ಚೆನ್ನಾಗಿ ತಿರುಗಿಸ್ಕೊಟ್ಟು ಮತ್ತು ಈಗ ನಾನು ಖಾರ ಮಸಾಲೆ ಬೆರೆಸ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಮಸಾಲೆ ಐಟಮ್ನ, ಸೊ ಬೌಲ್ಗೆ ನಾನಿಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ತಿರುಗಿಸ್ಕೊಡ್ತಾ ಇದ್ದೀನಿ. ಅದು ಏನಿತ್ತಲ್ಲ ಎಣ್ಣೆ, ಅದರಲ್ಲೇ ಒಂದು ಫೈವ್ ಮಿನಿಟ್ ಆದ್ರೂ ಮಸಾಲೆ ಕುದಿಬೇಕು. ಅಲ್ಲಿವರೆಗೂ ನಾನು ನೀರು ಹಾಕಲ್ಲ, ಚೆನ್ನಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ.
ಉಪ್ಪು ಖಾರ ಮಸಾಲೆ ಇದಿಷ್ಟು ಸಹ ಚಿಕನ್ಗೆ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನೀವು ನೋಡ್ತಾ ಇರ್ಬೋದು. ಈಗ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಚಿಕನ್ ಎಷ್ಟಿರುತ್ತಲ್ಲ ಅದು ಅರ್ಧದಷ್ಟು ನೀರು ಹಾಕ್ಕೊಳ್ಳೇಬೇಕಾಗುತ್ತೆ. ಸೊ ಆದಷ್ಟು ನೀರು ನೀರಾಗೆ ಮಾಡ್ಕೊಳ್ಳಿ ಸಾಂಬಾರನ್ನ. ಏಳೆಂಟು ವಿಷಿಲ್ ಆದರೂ ಬೇಕೇ ಬೇಕಾಗುತ್ತೆ. ಇದು ರಾಣಿ ಬಾಯ್ಲರ್ ಆಗಿರೋದ್ರಿಂದ ತುಂಬ ಕೂಗು ಕೂಗಿಸ್ಬೇಕಾಗುತ್ತೆ, ನೀವು ವಿಷಲ್ ತೆಗೆಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಕಂಠದವರೆಗೂ ಸಹ ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ನಾನು ಉಪ್ಪು ಖಾರ ಎಲ್ಲ ಆಲ್ರೆಡಿ ಫಸ್ಟೇ ಹಾಕಿದ್ದೀನಲ್ಲ, ಈಗ ಮುಚ್ಚಿ ಕೂಗಿಸ್ತಾ ಇದ್ದೀನಿ. ಕರೆಕ್ಟಾಗಿ ಒಂದು ಏಳು ವಿಷಲ್ ನಾನು ಇಲ್ಲಿ ತೆಗೆಸ್ತಾ ಇದ್ದೀನಿ. ಸೊ ಈಗ ಕುಕ್ಕರೆಲ್ಲ ಕೂಗಿದೆ ಚೆನ್ನಾಗಿ. ಈಗ ಸಾಂಬಾರು ಯಾವ ಥರ ರೆಡಿ ಆಗಿದೆ ಅಂತ ನೋಡೋಣ ಬನ್ನಿ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಸಾಂಬಾರು ಅಂತ. ಎಷ್ಟು ನೀರು ಹಾಕಿದ್ನಲ್ಲ, ಎಷ್ಟು ಮಂದ ಆಗಿದೆ ನೋಡಿ ಸಾರು. ಅದಕ್ಕೆ ಹೇಳೋದು ಯಾವಾಗಲೂ ಇದಕ್ಕೆ ಜಾಸ್ತಿ ಪರ್ಸೆಂಟ್ ನೀರಷ್ಟೇ ಹಾಕ್ಕೊಳ್ಬೇಕು. ಈಗ ಮುದ್ದೆ ಜೊತೆ ಇದ್ರ ಕಾಂಬಿನೇಷನ್ನು ಸೂಪರಾಗಿರುತ್ತೆ. ನಾನಿಲ್ಲಿ ಮುದ್ದೆ, ಸೌತೆಕಾಯಿ, ಈರುಳ್ಳಿ ಮತ್ತು ಚಿಕನ್ ಸಾಂಬಾರು ಹಾಕ್ಕೊಂಡು ಊಟ ಮಾಡೋದಕ್ಕೆ ಕುತ್ಕೊಂಡೇ ಬಿಟ್ಟೆ. ಮಾಮೂಲಿ ಚಿಕನ್ ಸಾಂಬಾರಿಗಿಂತ ರಾಣಿ ಬಾಯ್ಲರ್ ಚಿಕನ್ ಸಾಂಬಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಐದಾರು ವಿಷಲ್ ಕೂಗ್ಸಿರೋದ್ರಿಂದ ಮಟನ್ ಸಾಂಬಾರಿಗೆ ಅಂತಲೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಪೀಸು ಅಷ್ಟೇ ಅಷ್ಟೇ ಮೃದುವಾಗಿ ಚೆನ್ನಾಗಿ ಸಹ ಬೆಂದಿದೆ. ಸೊ ನೋಡಿದ್ರಲ್ಲ ಯಾವ ಥರ ರಾಣಿ ಬಾಯ್ಲರ್ ಕೋಳಿ ಸಾಂಬಾರನ್ನ ಮಾಡೋದು ವಿಧಾನ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಹೈಪ್ ಪಾಯಿಂಟ್ಗಳನ್ನು ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತಲೂ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you all, bye bye.